ಹಲೋ ಎವ್ರಿವನ್, ನಲವತ್ತೆರಡನೇ ಪ್ರಶ್ನೆಯನ್ನ ನೋಡೋಣ. ಈ ಚಿತ್ರದಲ್ಲಿ ಎ ಬಿ ರೇಖಾಖಂಡವನ್ನು ಒಂದು ಅನುಪಾತ ಎರಡರಲ್ಲಿ ಆಂತರಿಕವಾಗಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಭಾಗ ಪ್ರಮಾಣ ಸೂತ್ರ ಬಳಸಿ ಕಂಡುಹಿಡಿಯಿರಿ. ಸೊ ಇಲ್ಲಿಗ ನಮ್ಗೆ ಎ ಬಿ ರೇಖಾಖಂಡವನ್ನ ಕೊಟ್ಟಿದ್ದಾರೆ. ಈ ಒಂದು ರೇಖಾಖಂಡವನ್ನು ಈ ಒಂದು ರೇಖಾಖಂಡವನ್ನ ಆಂತರಿಕವಾಗಿ ಒಂದು ಅನುಪಾತ ಎರಡರಲ್ಲಿ, ಅಂದ್ರೆ ನಾವೊಂದು ಪಿ ಬಿಂದುವನ್ನ ತಗೊಳ್ಬೇಕು. ಆ ಬಿಂದು ಎ ಮತ್ತೆ ಬಿ ಅನ್ನ ಒಂದು ಅನುಪಾತ ಎರಡರಲ್ಲಿ ವಿಭಾಗಿಸ್ತಾ ಇದೆ ಅನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ. ಸೊ ಇದರ ನಿರ್ದೇಶಾಂಕ ಎಕ್ಸ್ ವೈ ನಮಗೆ ಬೇಕು. ಆದ್ರೆ ಇಲ್ಲಿ ಎ ಬಿಗಳ ನಿರ್ದೇಶಾಂಕ ಸಹ ಕೊಟ್ಟಿಲ್ಲ. ಆದ್ರೆ ನಮ್ಗಿಲ್ಲಿ ನಕ್ಷೆ ಇದೆ. ಈ ನಕ್ಷೆಯ ಸಹಾಯದಿಂದ ನಾವು ನಿರ್ದೇಶಾಂಕವನ್ನ ಕಂಡುಹಿಡಿಬಹುದು. ಬಿ ಬಿಂದುವಿನಿಂದ ಎಕ್ಸ್ ಅಕ್ಷಕ್ಕೆ ಸೇರುವಂತೆ ಒಂದು ರೇಖೆಯನ್ನ ನಾವು ಎಳ್ಕೊಂಡ್ರೆ ಅದು ಎಲ್ಲಿ ಎಕ್ಸ್ ಅಕ್ಷವನ್ನ ಸೇರತ್ತೋ ಅದು ಬಿ ಬಿಂದುವಿನ ಎಕ್ಸ್ ನಿರ್ದೇಶಾಂಕ ಆಗಿರತ್ತೆ. ಸೊ ಐದು ಎಕ್ಸ್ ನಿರ್ದೇಶಾಂಕ. ಅದೇ ರೀತಿಯಲ್ಲಿ ವೈ ಅಕ್ಷವನ್ನ ಸೇರುವಂತೆ ಒಂದು ರೇಖೆಯನ್ನ ನಾವು ನೇರವಾದಂತ ಒಂದು ರೇಖೆಯನ್ನ ಎಳ್ಕೊಂಡು ಅದು ಎಲ್ಲಿ ವೈ ಅಕ್ಷವನ್ನ ಸೇರತ್ತೋ ಅದು ವೈ ನಿರ್ದೇಶಾಂಕ ಆಗಿರತ್ತೆ. ಸೊ ನೀವು ನಕ್ಷೆಯನ್ನ ನೋಡಿದ್ರೆ ಬಿ ಬಿಂದುವಿನ ನಿರ್ದೇಶಾಂಕ ಐದು ಕೊಮ ಎರಡು ಅನ್ನೋದು ಗೊತ್ತಾಗತ್ತೆ. ಅದೇ ರೀತಿ ಎ ಬಿಂದುವಿನ ನಿರ್ದೇಶಾಂಕವನ್ನ ನೋಡೋದಿಕ್ಕೆ ಅದೇ ರೀತಿ ಒಂದು ಪ್ರೋಸೆಸ್ ಅನ್ನ ರಿಪೀಟ್ ಮಾಡೋದು. ಸ್ಟ್ರೇಟ್ ಲೈನ್ ಅನ್ನ ಡ್ರಾ ಮಾಡಿ ಒಂದು ಸರಳ ರೇಖೆಯನ್ನ ಈ ರೀತಿಯಾಗಿ ತಗೊಂಡ್ರೆ ವೈ ನಿರ್ದೇಶಾಂಕ ಐದು ಅಂತ ಗೊತ್ತಾಗ್ತಾ ಇದೆ. ಹಾಗೆ ಎಕ್ಸ್ ನಿರ್ದೇಶಾಂಕ ಇಲ್ಲಿ ನಮ್ಗೆ ಎರಡು ಅನ್ನೋದು ಗೊತ್ತಾಗ್ತಾ ಇದೆ. ಅದೇ ರೀತಿ ಅನುಪಾತವನ್ನು ಕೊಟ್ಟಿದ್ದಾರೆ. ಸೊ ಈ ಅನುಪಾತವನ್ನ ಬಳಸಿ ನಾವು ಭಾಗ ಪ್ರಮಾಣ ಸೂತ್ರವನ್ನ ಬಳಸಿ ಏನ್ ಹೇಳುತ್ತೆ, M one X two plus M two X one divided by M one plus M two comma M one Y two plus M two Y one divided by M one plus M two. ಇದು ಸೂತ್ರ. ಸೊ ಇಲ್ಲಿ ಎಂ ಒನ್ ಎಂ ಟು ಬೆಲೆ ಗೊತ್ತು, ಹಾಗೆ X one X two Y one Y two ಬೆಲೆಗಳು ಸಹ ಗೊತ್ತಿದೆ. ಅದನ್ನ ಆದೇಶಿಸಿದ್ರೆ ಎಂ ಒನ್ ಬೆಲೆ ಒಂದು, ಎಂ ಟು ಬೆಲೆ ಎರಡು ಅಂತ ಅನ್ಕೊಳ್ಳೋಣ. ಹಾಗೆ ಇದು ಇಲ್ಲಿ ಎಕ್ಸ್ ಒನ್ ವೈ ಒನ್ ಹಾಗೆ ಎಕ್ಸ್ ಟು ವೈ ಟು ಅಂತ ತಗೊಳ್ಳೋಣ. ಹೀಗೆ ತಗೊಂಡಾಗ ಎಂ ಒನ್ ಬೆಲೆ ಒಂದು, ಎಕ್ಸ್ ಟು ಬೆಲೆ ಐದು, ಹಾಗೆ ಎಂ ಟು ಬೆಲೆ ಎರಡು, ಎಕ್ಸ್ ಒನ್ ಬೆಲೆ ಎರಡು ಅಲ್ವಾ? ಒಂದು ಪ್ಲಸ್ ಮೂರು, ಸಾರಿ ಎರಡು. ಎಂ ಒನ್ ಬೆಲೆ ಒಂದು, ವೈ ಟು ಬೆಲೆ ಎರಡು, ಹಾಗೆ ಎಂ ಟು ಬೆಲೆ ಎರಡು, ವೈ ಒನ್ ಬೆಲೆ ಐದು ಡಿವೈಡೆಡ್ ಬೈ ಒಂದು ಪ್ಲಸ್ ಎರಡು. ಸೊ ಐದು ಒಂದ್ಲೆ ಐದು, ಹಾಗೆ ಇದು ಎರಡೆರಡ್ಲೆ ನಾಲ್ಕು, ಐದು ಪ್ಲಸ್ ನಾಲ್ಕು ಒಂಬತ್ತಾಗತ್ತೆ, ಎರಡು ಪ್ಲಸ್ ಒಂದು ಮೂರು ಆಗತ್ತೆ. ಹಾಗೆ ಇಲ್ಲಿ ಎರಡು ಗುಣಿಸು ಒಂದು ಎರಡಾಗತ್ತೆ, ಹಾಗೆ ಐದೆರಡ್ಲೆ ಹತ್ತು, ಹತ್ತು ಪ್ಲಸ್ ಎರಡು ಹನ್ನೆರಡು ಬೈ ಮೂರು. ಸೊ ಇದೇನಾಗತ್ತೆ, ಮೂರು ಒಂದ್ಲೆ ಮೂರ್ ಮೂರ್ಲೆ, ಹಾಗೆ ಇದು ಮೂರ್ ಒಂದ್ಲೆ ಮೂರ್ ನಾಲ್ಕ್ಲೆ. ಸೊ ಮೂರು ಕಾಮ ನಾಲ್ಕು ಈ ಒಂದು ಬಿಂದುವಿನ ನಿರ್ದೇಶಾಂಕ ಆಗಿರತ್ತೆ.